ಅಂಗನವಾಡಿ ಸಮಸ್ಯೆ ಬಗೆಹರಿಸಲು ಅಧಿಕಾರಿಗಳು ವಿಫಲ, ಕಟ್ಟಡ ಕುಸಿದರೆ ಮಕ್ಕಳ ಪ್ರಾಣಕ್ಕೆ ಯಾರು ಹೊಣೆ? ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಭಾಗ್ಯನಗರದ ಇಪ್ಪತ್ನಾಲ್ಕನೇ ವಾರ್ಡ್ ವ್ಯಾಪ್ತಿಯಲ್ಲಿ ಬರುವ ಒಂದನೇ ಅಂಗನವಾಡಿ ಇದಾಗಿದೆ. ಅಂಗನವಾಡಿ ಕೇಂದ್ರಗಳ ಕುರಿತು ಸಮೀಕ್ಷೆ ನಡೆಸಿದಾಗ ಹಲವಾರು ವರ್ಷಗಳಿಂದ ಇನ್ನೂ ಅಂಗನವಾಡಿ ಕೇಂದ್ರಗಳಿಗೆ ಸ್ವಂತ ಕಟ್ಟಡಗಳೇ ಇಲ್ಲ. ಭಾಗ್ಯನಗರದಲ್ಲಿದ್ದ ಒಂದನೇ ಅಂಗನವಾಡಿ ಇದು. ಇಲ್ಲಿ ಯಾರೂ ಕೇಳುವವರೇ ಇಲ್ಲ. ಯಾಕಂತೀರಾ ವೀಕ್ಷಕರೇ? ಈ ಅಂಗನವಾಡಿ ನಿರ್ಮಾಣ ಮಾಡಿ ಸುಮಾರು ಇಪ್ಪತ್ತೈದು ವರ್ಷವಾಗಿದೆ. ಈಗ ಸದ್ಯದಲ್ಲೇ ಕಟ್ಟಡ ಮೇಲ್ಛಾವಣಿ ಸುತ್ತಲೂ ಬಿರುಕು ಬಿಟ್ಟಿದೆ. ಸ್ವಲ್ಪ ಮಳೆಯಾದರೆ ಸಾಕು, ಮಳೆ ನೀರು ಪೂರ್ತಿ ಒಳಗಡೆ ಬರುತ್ತೆ ಮತ್ತು ಈ ಅಂಗನವಾಡಿ ಮೇಲ್ಛಾವಣಿಯಿಂದ ಸ್ವಲ್ಪ ಸ್ವಲ್ಪ ಮೇಲ್ಛಾವಣಿ ಭಾಗ ಬೀಳ್ತಾ ಇದೆ. ಅಕಸ್ಮಾತ್ ಆಗಿ ಹೆಚ್ಚಾಗಿ ಬಿದ್ದರೆ ಮಕ್ಕಳ ಗತಿ ಏನು? ಇದಕ್ಕೆ ಯಾರು ಜವಾಬ್ದಾರಿ? ಹಲವಾರು ಬಾರಿ ಶಾಸಕರು ಹಾಗೂ ಕರ್ನಾಟಕ ಸರ್ಕಾರದ ಮುಖ್ಯ ಸಚೇತಕರಾದ ಅಶೋಕ್ ಪಟ್ಟಣ್ ಅವರ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ಕೇಳಿಬಂದಿದೆ. ಈ ಕಟ್ಟಡ ಪೂರ್ತಿ ಗೋಡೆಗಳು ಶಿಥಿಲಾವಸ್ಥೆಗೆ ತಲುಪಿದೆ. ಕಟ್ಟಡಗಳೇ ಬಿರುಕು ಬಿಟ್ಟಿದೆ. ಈ ಹಳೆ ಕಟ್ಟಡ ತೆರವುಗೊಳಿಸಿ ಹೊಸ ಕಟ್ಟಡ ನಿರ್ಮಾಣವಾದರೆ ಮಕ್ಕಳ ಭವಿಷ್ಯ ಚೆನ್ನಾಗಿರುತ್ತೆ ಎಂದು ಸಾರ್ವಜನಿಕರ ಆಶಯವಾಗಿದೆ. ಇದು ಭಾಗ್ಯನಗರದ ವಾರ್ಡ್ ನಂಬರ್ ಇಪ್ಪತ್ನಾಲ್ಕರಲ್ಲಿ ಬರುತ್ತೆ. ಪುರಸಭೆ ಸದಸ್ಯರಾದ ಶಾನೂರ್ ಯಾದವಾಡ್ ಕೂಡ ಇತ್ತ ಕಡೆ ಗಮನ ಹರಿಸಬೇಕು ಎಂದು ಸಾರ್ವಜನಿಕರ ವಿನಂತಿಯಾಗಿದೆ. ಏನಾದರೂ ಜನಪ್ರತಿನಿಧಿಗಳು ಹಾಗೂ ಸಂಬಂಧಪಟ್ಟಂತಹ ಅಧಿಕಾರಿಗಳು ಈ ಒಂದು ಕಟ್ಟಡದ ಶಿಥಿಲಾವಸ್ಥೆ ತಲುಪಿದ ಕಟ್ಟಡವನ್ನ ಮರುನಿರ್ಮಾಣ ಮಾಡಿ ಅಂಗನವಾಡಿಗೆ ಕ್ರಮ ಕೈಗೊಳ್ಳುತ್ತಾರೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ಮಾನ್ಯ ಶಾಸಕರೇ, ಇತ್ತ ಗಮನ ಹರಿಸಿ ಏನಾದರೂ ದೊಡ್ಡ ಪ್ರಮಾಣದ ಅನಾಹುತವಾದರೆ ಮೊದಲೇ ಸರಿಪಡಿಸಿ.